ನಮಸ್ಕಾರ, Karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಎಲ್ಲರೂ ಕಾಯ್ತಿದ್ದಂತಹ ಆ ಕೊನೆ ಕ್ಷಣ ಬಂದಿದೆ. R C B versus Punjab final ಬಂದಿದೆ ಸೀಸನ್ ಹದಿನೆಂಟರಲ್ಲಿ. ಆ ಮೇನ್ ಥಿಂಗ್ ಏನು ಅಂತ ಹೇಳಿದ್ರೆ, ಎರಡೂ ತಂಡಗಳು ಫಸ್ಟ್ ಟೈಮ್ ಕಪ್ ಗೆಲ್ಲೋದಕ್ಕೆ ಹ್ಮ್ ಸೆಣಸಾಡ್ತಾ ಇದ್ದಾವೆ. ಯಾರ್ ಗೆದ್ರು ಸಹ first time I P L trophy ಹಿಡಿಯುವಂತಹ ತಂಡ ಆಗಿ ಹೊರಹೊಮ್ಮಲಿದೆ. ಹ್ಮ್ ಒಂದ್ ಕಡೆ RCB ಫ್ಯಾನ್ಸ್ಗಳು RCB ಗೆಲ್ಲಿ ಅಂತ ಹೇಳ್ಬಿಟ್ಟು ಪ್ರೇಯರ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಪಂಜಾಬ್ ಫ್ಯಾನ್ಸ್ಗಳು ಪಂಜಾಬ್ ಗೆಲ್ಲಿ ಅಂತ ಹೇಳ್ಬಿಟ್ಟು ಆ ಪ್ರೇಯರ್ ಮಾಡ್ತಾ ಇದ್ದಾರೆ. ಆ ಒಂದ್ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ಈ ಫೈನಲ್ ಇದೆಯಲ್ಲ, ಒಂದ್ ರೀತಿಯಲ್ಲಿ ಆ ಎಲ್ಲರಿಗೂ ಒಂದ್ ರೀತಿಯಲ್ಲಿ ಮಜಾ ಕೊಡುವಂತಹ ಮತ್ತು ಎಲ್ಲಾ ರೀತಿಯಲ್ಲೂ ಕ್ಯೂರಿಯಾಸಿಟಿ ಹೆಚ್ಚು ಮಾಡಿರುವಂತಹ ಆ ಫೈನಲ್ ಮ್ಯಾಚ್. ಯಾಕಂತ ಹೇಳಿದ್ರೆ ಹ್ಮ್ ಎರಡೂ ಟೀಮ್ಗಳು ಚೊಚ್ಚಲ I P L cup ಗೆಲ್ತಾ ಇದ್ರೆ, ಇನ್ನೊಂದು ಕಡೆ ಏನು ಫೈನಲ್ ಅಲ್ಲಿ ಸೋತಿದ್ರಲ್ಲ ಆ ದಿನವೇ ಎರಡೂ ಟೀಮ್ಗಳು ಸಹ ಫೈನಲ್ ಬಂದಿದೆ ರೀ. ಅದು ಒಂದ್ ರೀತಿಯಲ್ಲಿ ಎಲ್ಲರಿಗೂ ಕ್ಯೂರಿಯಾಸಿಟಿ ಹೆಚ್ಚು ಮಾಡಿರುವಂತಹದ್ದು. ಒಂದ್ ಕಡೆ ಪಂಜಾಬ್ ಅವರು ಹನ್ನೊಂದು ವರ್ಷಗಳ ನಂತರ ಫೈನಲ್ ಬಂದಿದ್ದಾರೆ, ಈ ಕಡೆ RCB ಒಂಬತ್ತು ವರ್ಷಗಳ ನಂತರ ಫೈನಲ್ ಬಂದಿದ್ದಾರೆ. ಆದ್ರೆ ಎರಡೂ ಟೀಮ್ಗಳು ಸಹ ಫೈನಲ್ ಅಲ್ಲಿ ಏನು ಆ ಹನ್ನೊಂದು ವರ್ಷಗಳ ಹಿಂದೆ ಪಂಜಾಬ್ ಫೈನಲ್ ಅಲ್ಲಿ ಸೋತಿತ್ತಲ್ಲ, ಅದೇ ದಿನ ಆ ಈ ಸೀಸನ್ ಹದಿನೆಂಟರಲ್ಲಿ ಪಂಜಾಬ್ ಫೈನಲ್ ಗೆ ಕ್ವಾಲಿಫೈ ಆಗಿದೆ. ಈ ಕಡೆ RCB ಕೂಡ ಎರಡ್ ಸಾವಿರದ ಹದಿನಾರರಲ್ಲಿ ಏನು ಫೈನಲ್ ಅಲ್ಲಿ ಸೋತಿತ್ತಲ್ಲ, ಅದೇ ದಿನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೈನಲ್ ಗೆ ಕ್ವಾಲಿಫೈ ಆಗಿದೆ. ಇದು ಒಂದು ರೀತಿಯಲ್ಲಿ ಆ ಎಲ್ಲಾ ಫ್ಯಾನ್ಸ್ ಗಳಿಗೂ ಕ್ರಿಕೆಟ್ ಪ್ಲೇಯರ್ಗೂ ಒಂದು ರೀತಿಯಲ್ಲಿ ಕುತೂಹಲ ಅನ್ಸಿರೋದು. ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಂಜಾಬ್ ಫಸ್ಟ್ ಟೈಮ್ ಫೈನಲ್ ಗೆ ಪ್ರವೇಶ ಮಾಡಿರುತ್ತೆ. ಆ June first two thousand fourteen K K R ವಿರುದ್ಧ ಫೈನಲ್ ಆಡಿರುತ್ತೆ. ಆ ಫೈನಲ್ ಮ್ಯಾಚ್ ಅಲ್ಲಿ ಕೆ ಕೆ ಆರ್ ವಿರುದ್ಧ ಪಂಜಾಬ್ ಸೋತಿರುತ್ತೆ. ಅದೇ ರೀತಿ ಆರ್ ಸಿ ಬಿದು ಕೂಡ ಅದೇ ಲೆಕ್ಕಾಚಾರ. ಆ ಎರಡ್ ಸಾವಿರದ ಹದಿನಾರು ಮೇ ಇಪ್ಪತ್ತ ಒಂಬತ್ತನೇ ತಾರೀಕು ಎಸ್ ಆರ್ ಎಚ್ ವಿರುದ್ಧ ಫೈನಲ್ ಮ್ಯಾಚ್ ಅನ್ನ ಆಡಿರುತ್ತೆ. ಆ ಫೈನಲ್ ಮ್ಯಾಚ್ ಅಲ್ಲಿ ಮೇ ಇಪ್ಪತ್ತೊಂಬತ್ತನೇ ತಾರೀಕು RCB ಸೋತಿರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು RCB ಫೈನಲ್ ಗೆ ಕ್ವಾಲಿಫೈ ಆಗಿದೆ, ಆ ಕ್ವಾಲಿಫೈ ಆಗಿರುವಂತಹ ದಿನ ಕೂಡ ಮೇ ಇಪ್ಪತ್ತೊಂಬತ್ತು. ಇದು ಒಂದು ರೀತಿಯಲ್ಲಿ ಎರಡೂ ತಂಡಗಳಿಗೂ ಕಾಕತಾಳೀಯ ಆಗಿದೆ. ಒಂದ್ ರೀತಿಯಲ್ಲಿ ಎರಡೂ ತಂಡಗಳು ಚೊಚ್ಚಲ I P L ಗೆಲ್ತಾ ಇದ್ದಾವೆ. ಆ ಎರಡೂ ತಂಡಗಳು ಫೈನಲ್ ಅಲ್ಲಿ ಸೋತಿದ ದಿನವೇ ಈಗ ಮತ್ತೆ ಫೈನಲ್ ಗೆ ಪ್ರವೇಶವನ್ನ ಪಡೆದಿದೆ. ಈ ಕಡೆ ಆರ್ ಸಿ ಬಿಗೂ ಸಹ ಹೊಸ ಕ್ಯಾಪ್ಟನ್, ಆ ಕಡೆ ಪಂಜಾಬಿಗೂ ಕೂಡ ಹೊಸ ಕ್ಯಾಪ್ಟನ್. ಒಂದ್ ರೀತಿಯಲ್ಲಿ ಎರಡೂ ತಂಡಕ್ಕೂ ಆ ಎಲ್ಲವೂ ಹೊಸತನದಿಂದ ಕೂಡಿದೆ. ಆ ಪಂಜಾಬ್ ಗೆಲ್ಲುತ್ತಾ RCB ಗೆಲ್ಲುತ್ತಾ ಅನ್ನೋ ಲೆಕ್ಕಾಚಾರಗಳು ಈಗಾಗ್ಲೇ ನಡೀತಾ ಇದೆ. ಆ ಈ ಸೀಸನ್ ಅಲ್ಲಿ ನೋಡ್ತಾ ಹೋದ್ರೆ RCB ಮೇಲ್ಗೈ ಸಾಧಿಸಿದೆ. ಯಾಕಂತ ಹೇಳಿದ್ರೆ ಆ ಲೀಗ್ ಮ್ಯಾಚ್ ಗಳಲ್ಲಿ ಎರಡೂ ತಂಡಗಳು ಒಂದೊಂದು ಮ್ಯಾಚ್ ಅನ್ನ ಗೆದ್ದಿದ್ವು. ಹೋಮ್ ಗ್ರೌಂಡ್ ಅಲ್ಲಿ ಅವ್ರವ್ರ ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ಸ್ಬಿಟ್ಟು ತಂಡವನ್ನ ಮ್ಯಾಚ್ ಅನ್ನ ಗೆದ್ದಿತ್ತು. ಇನ್ನು ಕ್ವಾಲಿಫೈಯರ್ ಒನ್ ಮ್ಯಾಚ್ ಅಲ್ಲಿ RCB ಅದ್ಭುತವಾದಂತಹ ಬೌಲಿಂಗ್ ಮಾಡಿ ಲೋ ಸ್ಕೋರ್ ಗೆ ಕಟ್ಟ ಹಾಕಿ RCB ಒಂದು ಅದ್ಭುತವಾದಂತಹ ಒಂದು ಗೆಲುವನ್ನ ದಾಖಲಿಸಿತ್ತು. ಇದೀಗ ಮುಂಬೈ ವಿರುದ್ಧ ಪಂಜಾಬ್ ಕೂಡ ಒಂದು ಅದ್ಭುತ ಪ್ರದರ್ಶನ ನೀಡಿ ಏನು ಇನ್ನೂರ ಮೂರು ರನ್ಗಳ ಟಾರ್ಗೆಟ್ ಇತ್ತು, ಆ ಟಾರ್ಗೆಟ್ ಅನ್ನ ಬೆನ್ನು ಹತ್ತಿ ಮುಂಬೈ ವಿರುದ್ಧ ಗೆದ್ದು ಐದು ಸತಿ ಚಾಂಪಿಯನ್ ಆದಂತಹ ಮುಂಬೈಯನ್ನ ಗೆದ್ದು ಚೊಚ್ಚಲ I P L cup ಎತ್ತಿ ಹಿಡಿಯೋದಕ್ಕೆ ಆ ಎಲ್ಲಾ ರೀತಿಯ ಸನ್ನದ್ಧವಾಗಿದೆ, ಫೈನಲ್ಗೆ ಪ್ರವೇಶ ಮಾಡಿದೆ. ಇದೀಗ ಎರಡೂ ತಂಡಗಳು ಏನು ಹನ್ನೊಂದು ವರ್ಷಗಳ ಹಿಂದೆ ಪಂಜಾಬ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ June first K K R ವಿರುದ್ಧ ಫೈನಲ್ ಮ್ಯಾಚ್ ಅಲ್ಲಿ ಸೋತಿತ್ತು. ಈಗ ಜೂನ್ ಫಸ್ಟ್ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಫೈನಲ್ಗೆ ಪ್ರವೇಶ ಮಾಡಿದೆ. ಈ ಕಡೆ RCB ಕೂಡ ಎರಡ್ ಸಾವಿರದ ಹದಿನಾರರಲ್ಲಿ ಮೇ ಇಪ್ಪತ್ತ ಒಂಬತ್ತನೇ ತಾರೀಕು ಎಸ್ ಆರ್ ಎಚ್ ವಿರುದ್ಧ I P L final match ಅಲ್ಲಿ ಸೋತಿತ್ತು. ಇದೀಗ ಮೇ ಇಪ್ಪತ್ತ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ RCB ಫೈನಲ್ಗೆ ಅದೇ ದಿನ ಕ್ವಾಲಿಫೈ ಆಗಿದೆ. ಒಂದ್ ರೀತಿಯಲ್ಲಿ ಎರಡೂ ತಂಡಗಳ ಲೆಕ್ಕಾಚಾರದಲ್ಲಿ ಏ ಎರಡೂ ತಂಡಗಳಿಗೂ ಒಂದೇ ರೀತಿಯ ಒಂದು ಸಿಚುವೇಶನ್ ನಡೀತಾ ಇದೆ, ಯಾರು ಗೆಲ್ತಾ ಇದ್ದಾರೆ ಅನ್ನೋ ಒಂದು ಗೆಲ್ತಾರೆ ಅನ್ನೋ ಒಂದು ಲೆಕ್ಕಾಚಾರಗಳಿಗೆ ನಡೀತಾ ಇದೆ. ಎರಡೂ ತಂಡಗಳ ಸಮಬಲ ಹೋರಾಟವನ್ನು ಖಂಡಿತವಾಗ್ಲೂ ನಡೆಸುತ್ತೆ. ನಮ್ಮ ಸಪೋರ್ಟ್ ಯಾವಾಗ್ಲೂ RCBಗೆ ಇದ್ದೇ ಇರುತ್ತೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಒಂದ್ ರೀತಿಯಲ್ಲಿ ಸೋತ ದಿನವೇ ಎರಡೂ ತಂಡಗಳು ಫೈನಲ್ ನಲ್ಲಿ ಸೋತ ದಿನವೇ ಎರಡೂ ತಂಡಗಳು ಫೈನಲ್ಗೆ ಇದೀಗ ಪ್ರವೇಶ ಮಾಡಿದೆ. ಒಂದು ಹನ್ನೊಂದು ವರ್ಷ ಪಂಜಾಬ್ ಹನ್ನೊಂದು ವರ್ಷಗಳ ಬಳಿಕ ಫೈನಲ್ಗೆ ಪ್ರವೇಶ ಮಾಡಿದೆ. RCB ಒಂಬತ್ತು ವರ್ಷಗಳ ನಂತರ ಫೈನಲ್ಗೆ ಪ್ರವೇಶ ಮಾಡಿದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಒಂದು ದಿನ ನಾಳೆ ಮ್ಯಾಚ್ ಫೈನಲ್ ಮ್ಯಾಚ್ ನಡೆಯುತ್ತೆ. ಯಾರ ಮಡಿಲಿಗೆ ಕಪ್ ಬರುತ್ತೆ, ಯಾರು ಚೊಚ್ಚಲ I P L ಕಪ್ಗೆ ಮುತ್ತಿಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಇನ್ನೂ ಒಂದು ಕ್ಯೂರಿಯಾಸಿಟಿ ಏನು ಅಂತ ಹೇಳಿದ್ರೆ, ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲೂ ಸಹ ಫೈನಲ್ ಮ್ಯಾಚ್ ಅಲ್ಲಿ ಆ, Shreyas Iyer ಕ್ಯಾಪ್ಟನ್ಸಿಯ ಮುಂಬೈ ಮತ್ತು ಆ Rajat Patidar ಅವರ ಕ್ಯಾಪ್ಟನ್ಸಿಯ ಮಧ್ಯಪ್ರದೇಶ ಫೈನಲ್ಗೆ ಬಂದಿತ್ತು. ಅಲ್ಲಿ ಮುಂಬೈ ತಂಡ ಗೆದ್ದಿತ್ತು, Rajat Patidar ಅವರು ಸೋತಿದ್ರು. ಆ ಕೊನೆ ಮೂಮೆಂಟ್ ಅಲ್ಲಿ ಸೋತಿದ್ದಂತಹ ಮ್ಯಾಚ್ ಅದು. ಅಲ್ಲೂ ಸಹ Rajat Patidar ಅವರು ಫೈನಲ್ ಮ್ಯಾಚ್ ಅಲ್ಲಿ ಅದ್ಭುತವಾದಂತಹ ಪ್ರದರ್ಶನ ನೀಡಿದ್ರು. ಆ ಆ ರಿಸಲ್ಟ್ ನಮಗ್ ಬರೋದ್ ಬೇಡ RCBಗೆ. ಆ ರಿಸಲ್ಟ್ ಬಿಟ್ಟು ಈಗ Shreyas Iyer ಮತ್ತೆ Rajat Patidar ಮತ್ತೆ ಫೈನಲ್ ಅಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ. ಅದು I P L ನಲ್ಲಿ ಅವರು ಪಂಜಾಬ್ ವಿರುದ್ಧ ಪಂಜಾಬ್ ಪರ, ನಮ್ಮವರು RCB ಪರ ಆ Rajat Patidar ಅವರು ಇಬ್ರು ಮುಖಾಮುಖಿ ಆಗ್ತಿದ್ದಾರೆ. ನಮ್ಮ ಗೆಲುವು ಆಗ್ಲಿ ಅಂತೇಳಿ ನಾವು ಆಶಿಸೋಣ. RCB ಗೆದ್ದು ಚೊಚ್ಚಲ ಕಪ್ಪು ಎತ್ತಿಡಿಲಿ. ಸೀಸನ್ ಹದಿನೆಂಟು, ಜೆರ್ಸಿ ನಂಬರ್ ಹದಿನೆಂಟು ಹದಿನೆಂಟು ನಮ್ದಾಗ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡೋಣ.